ರಾತ್ರಿ ಅಂತ ಹೇಳಿದ್ರೆ ಶಿವನ ಎಲ್ಲರೂ ಕೂಡ ರಾತ್ರಿ ಜಾಗರಣೆ ಮಾಡಿ ಆರಾಧನೆ ಮಾಡುವಂಥದ್ದು ಮೊದಲಿನಿಂದ ಬಂದಿರುವಂತಹ ನಮ್ಮ ಹಿಂದೂಗಳ ಒಂದು ಸಂಸ್ಕೃತಿ. ನಮ್ಮ
ನಾವು ಒಂದು ತಿಂಗಳಿಂದ ಸತತವಾಗಿ ಪ್ರಯತ್ನ ಮಾಡಿ ಗಂಗಾಜಲವನ್ನು ತಂದು ಇಲ್ಲಿನ ಕ್ಷೇತ್ರದ ಜನತೆಗೆ ವಿತರಣೆ ಮಾಡಬೇಕು ಅಂತ ಪ್ರಯತ್ನ ಆಯಿತು. ಇವತ್ತು ಸಫಲ ಆಯಿತು.
ಹಿಂದೂ ಕಾಲಚಕ್ರದ ಪ್ರಕಾರ ಮಕರ ಸಂಕ್ರಮಣ ನಂತರ ಬರುವ ಮಹಾಶಿವರಾತ್ರಿಗೆ ವಿಶೇಷವಾದ ಸ್ಥಾನಮಾನವಿದೆ. ಅಂದು ಪ್ರತಿಯೊಂದು ಶಿವನ ದೇವಾಲಯದಲ್ಲಿ ಗಂಟನಾದ ಸ್ವರಗಳು ಕೇಳಿಬರ್ತವೆ. ಆದರೆ ಇಲ್ಲೊಂದು ದೇವಾಲಯದಲ್ಲಿ ಶಿವನ ದರ್ಶನದ ಜೊತೆಗೆ ಪವಿತ್ರ ಗಂಗಾಜಲ, ರುದ್ರಾಕ್ಷಿ, ಶ್ರೇಷ್ಠ ಭಸ್ಮ ಸೇರಿದಂತೆ ಶಿವನ ಮಹಾಪ್ರಸಾದವೇ ದೊರಕಿದೆ. ಭಕ್ತನ ಮನದಲ್ಲಿ ರುದ್ರಾಕ್ಷಿ ದೀಕ್ಷೆ ಪಡೆಯಬೇಕು. ಭಸ್ಮವನ್ನ ಹಣೆಗೆ ಲೇಪಿಸಿಕೊಂಡು ಮಹಾದೇವನನ್ನ ಸ್ಮರಿಸುತ್ತಾ ಆತನನ್ನ ಒಲಿಸಿಕೊಳ್ಳುವ ಕಾತುರದಲ್ಲಿರುತ್ತಾರೆ. ಆದರೆ ಅದು ಎಲ್ಲರಿಗೂ ಸಾಧ್ಯವಿಲ್ಲ. ಅಮೂಲ್ಯ ರತ್ನಗಳಿಗಿಂತ ಮಿಗಿಲಾದ ರುದ್ರಾಕ್ಷಿ ಮಣಿ ಪಡೆಯುವುದು ಕಷ್ಟ ಸಾಧ್ಯ. ಆದ್ರೀಗ ಬೆಂಗಳೂರಿನ ಕಮ್ಮನಹಳ್ಳಿ ಸದಾಶಿವ ದೇವಾಲಯದಲ್ಲಿ ಸಂಸದ ಪಿಸಿ ಮೋಹನ್ ಅವರ ಅಧ್ಯಕ್ಷತೆಯಲ್ಲಿ ಮಾಜಿ ಪಾಲಿಕೆ ಸದಸ್ಯ ಬಿ ಗೋವಿಂದರಾಜು ಅವರ ನೇತೃತ್ವದಲ್ಲಿ ಮೂವತ್ತು ಸಾವಿರ ಕುಟುಂಬಗಳಿಗೆ ಕಾಶಿಯ ಪವಿತ್ರ ಗಂಗಾಜಲ, ಇಷ್ಟಾರ್ಥ ಸಿದ್ಧಿ ಸಾಧನ ರುದ್ರಾಕ್ಷಿ, ಶಿವನಿಗೆ ಪ್ರಿಯವಾದ ಭಸ್ಮ ವಿತರಿಸಿ ಶಿವಭಕ್ತರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ಜೊತೆಗೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವರಾತ್ರಿ ಅಂತ ಹೇಳಿದ್ರೆ ಶಿವನ ಎಲ್ಲರೂ ಕೂಡ ರಾತ್ರಿ ಜಾಗರಣೆ ಮಾಡಿ ಆರಾಧನೆ ಮಾಡುವಂಥದ್ದು ಮೊದಲಿನಿಂದ ಬಂದಿರುವಂತಹ ನಮ್ಮ ಹಿಂದೂಗಳ ಒಂದು ಸಂಸ್ಕೃತಿ. ನಮ್ಮೆಲ್ಲ ಹಿಂದೂಗಳಿಗೂ ಕೂಡ ಒಂದು ಪವಿತ್ರವಾದ ಒಂದು ಇದೆ ಅಂತ ಹೇಳಿದ್ರೆ ಗಂಗಾ ನೀರು. ಇವತ್ತು ಈ ಗಂಗಾ ಜಲವನ್ನು ಇವತ್ತು ನಮ್ಮ ಪ- ಗೋವಿಂದರಾಜ್ ಅವರ ನೇತೃತ್ವದಲ್ಲಿ ಈ ದೇಶ ಈ ಒಂದು ಸರ್ವಜ್ಞ ನಗರ ಕ್ಷೇತ್ರದಲ್ಲಿರುವಂಥ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಮನೆಗಳಿಗೆ ಗಂಗಾ ಜಲವನ್ನು ಕೂಡ ಕೊಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದರಿಂದ ಬಹಳಷ್ಟು ಜನ ಸಂತೋಷ. ಯಾಕೆಂದರೆ ಗಂಗಾ ಜಲ ಅಂತ ಹೇಳಿದ್ರೆ ನಮಗೆ ಬಹಳ ಪವಿತ್ರವಾದದ್ದು. ಆಗಲೇ ಹೇಳ್ದಂಗೆ ಈ ಕಾರ್ಯಕ್ರಮವನ್ನು ಯಾ ನಮ್ಮ ಗೋವಿಂದರಾಜ್ ಅವ್ರು ಮಾಡ್ತಾರೆ. ಅವ್ರು ದೇವರು ಒಳ್ಳೆಯ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆಶೀರ್ವಾದ ಮಾಡಲಿ.
ಇನ್ನು ದೇವಲೋಕದ ಅಮೃತಕ್ಕೆ ಸಮಾನವಾಗಿರುವ ಗಂಗಾಜಲ ಪರಮ ಪವಿತ್ರ ಸ್ಥಾನದಲ್ಲಿದೆ. ಅದನ್ನ ತಮ್ಮ ಕ್ಷೇತ್ರದ ಪ್ರತಿಯೊಬ್ಬರಿಗೂ ವಿತರಿಸಬೇಕೆಂದು ಒಂದು ತಿಂಗಳ ಪ್ರಯತ್ನವೇ ಇಂದು ಮೂವತ್ತು ಸಾವಿರ ಮನೆಗಳಿಗೆ ತಲುಪಿದೆ. ಸರ್ವಜ್ಞನಗರ ಕ್ಷೇತ್ರದ ಸದಾಶಿವನ ದರ್ಶನ ಪಡೆದು ಹೊರಬಂದವರಿಗೆ ರುದ್ರಾಕ್ಷಿ ಮಣಿ, ಗಂಗಾಜಲ, ಪವಿತ್ರ ಭಸ್ಮ, ಶಿವನ ಮಹಾಪ್ರಸಾದ ಇರುವ ಕಿಟ್ಗಳನ್ನು ಯಾವ ಅಪೇಕ್ಷೆ ಇಲ್ಲದೆ ವಿತರಣೆ ಮಾಡುವುದರ ಮೂಲಕ ಮಹಾಶಿವನನ್ನ ಸ್ಮರಿಸಿದ್ದಾರೆ.
ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇವತ್ತು ವಿಶೇಷ ಏನಂದರೆ ನಮ್ಮ ಪುರಾಣದ ಪ್ರಕಾರ ಶಿವನ ಮದುವೆ ಮತ್ತು ಶಿವಲಿಂಗ ಭೂಮಂಡಲದಲ್ಲಿ ಉದ್ಭವ ಆಗಿದ್ದ ದಿನ ಅಂತ ಬಿಟ್ಟು ವಿಶೇಷತೆ ಇದೆ. ಇವತ್ತು ನಾವು ಒಂದು ತಿಂಗಳಿಂದ ಸತತವಾಗಿ ಪ್ರಯತ್ನ ಮಾಡಿ ಗಂಗಾಜಲವನ್ನು ತಂದು ಇಲ್ಲಿನ ಕ್ಷೇತ್ರದ ಜನತೆಗೆ ವಿತರಣೆ ಮಾಡಬೇಕು ಅನ್ನೋ ಪ್ರಯತ್ನ ಆಯಿತು. ಇವತ್ತು ಸಫಲ ಆಯಿತು. ನಮ್ಮ ಸಾಹೇಬರು ಬಂದು ಉದ್ಘಾಟನೆ ಮಾಡಿರೋದ್ರಿಂದ ನಮಗೆಲ್ರಿಗೂ ಸಂತೋಷ ಆಗಿದೆ. ಎಲ್ರಿಗೂ ಈ ಸರ್ವಜ್ಞನಗರ ಕ್ಷೇತ್ರದ ಜನತೆಗೆ ಎಲ್ರಿಗೂ ದೇವರ ಆಯುಸ್ಸು ಆರೋಗ್ಯವನ್ನು ಕೊಡಲಿ ಅಂತ ನಾನು ವಿನಂತಿಸ್ಕೊಳ್ತೀನಿ.
ಒಟ್ನಲ್ಲಿ ಈ ಬಾರಿಯ ಮಹಾಶಿವರಾತ್ರಿ ಸರ್ವಜ್ಞನಗರ ಕ್ಷೇತ್ರದ ಜನತೆಗೆ ಮಹಾಪುಣ್ಯದ ವರದಂತೆ ಪ್ರಾಪ್ತಿಯಾಗಿದೆ. ಮಹಾಶಿವನ ದರ್ಶನ ಪಡೆದು ಪವಿತ್ರ ಗಂಗೆ, ರುದ್ರಾಕ್ಷಿ, ಶ್ರೇಷ್ಠ ಭಸ್ಮದ ಜೊತೆಗೆ ಶಿವನ ಮಹಾಪ್ರಸಾದ ಪಡೆದು ಪುನೀತರಾಗಿದ್ದಾರೆ.